Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಜಾಗತಿಕ ಆರ್ಥಿಕತೆಯಲ್ಲಿ ಭಾರತ ಶರವೇಗದಲ್ಲಿ ಮುನ್ನುಗ್ತಾ ಇದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಮತ್ತೊಂದು ಮೆಟ್ಟಿಲು ಏರಿರುವಂತಹ ಭಾರತ ಈಗ ನಾಲ್ಕನೇ ದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಿದೆ.
ಭಾರತ ಈಗ ಜಗತ್ತಿನ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆ. Japan ಹಿಂದಿಕ್ಕಿ ನಾಲ್ಕನೇ ಸ್ಥಾನಕ್ಕೆ ಮುನ್ನುಗ್ಗಿದ ಭಾರತ. ಎಸ್, ಜಾಗತಿಕ ಆರ್ಥಿಕತೆಯಲ್ಲಿ ಭಾರತ ಮತ್ತೊಂದು ಮೈಲಿಗಲ್ಲು ಸಾಧಿಸಿದೆ. ದಿಗ್ಗಜ ದೇಶಗಳೇ ತಿರುಗಿ ನೋಡುವಂತೆ ಮಾಡಿದೆ. ಐದು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯ ಕನಸು ಕಂಡಿದ್ದ ಭಾರತ ಈಗ ನಾಲ್ಕು ಟ್ರಿಲಿಯನ್ ಗುರಿಯನ್ನ ತಲುಪಿದೆ. ತಂತ್ರಜ್ಞಾನ ಚತುರ Japan ಹಿಂದಿಕ್ಕಿ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯಾಗಿದೆ ಅಂತ ನೀತಿ ಆಯೋಗದ ಸಿಇಒ ಬಿವಿಆರ್ ಸುಬ್ರಹ್ಮಣ್ಯಂ ಹೇಳಿದ್ದಾರೆ.
We are the fourth largest economy as I speak. We are a four trillion dollar economy as I speak. And this is not my data, this is I M F data. India today is larger than Japan. So it's only the United States, China, and Germany which are larger. And if we stick to, you know, what is being planned, what is being thought through, it's a matter of another two, two and a half to three years, we would become the third largest economy.
ಮೊದಲ ಸ್ಥಾನದಲ್ಲಿರೋ ಅಮೆರಿಕ ಮೂವತ್ತು ಪಾಯಿಂಟ್ ಐದು ಒಂದು ಟ್ರಿಲಿಯನ್ ಡಾಲರ್ಗಳ ಆರ್ಥಿಕತೆ ಆಗಿದೆ. ಎರಡನೇ ಸ್ಥಾನದಲ್ಲಿರೋ ಚೀನಾ ಹತ್ತೊಂಬತ್ತು ಪಾಯಿಂಟ್ ಎರಡು ಮೂರು ಟ್ರಿಲಿಯನ್ ಡಾಲರ್ ಆರ್ಥಿಕತೆ ಹೊಂದಿದೆ. ಮೂರನೇ ಸ್ಥಾನದಲ್ಲಿರೋ ಜರ್ಮನಿ ಐದು ಪಾಯಿಂಟ್ ಏಳು ನಾಲ್ಕು ಟ್ರಿಲಿಯನ್ ಡಾಲರ್ಗಳ ಆರ್ಥಿಕತೆ ಹೊಂದಿದೆ. ನಾಲ್ಕನೇ ಸ್ಥಾನದಲ್ಲಿರೋ ಭಾರತ ನಾಲ್ಕು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್ಗಳಷ್ಟಿದ್ದು, Japan ಕೂಡ ನಾಲ್ಕು ಪಾಯಿಂಟ್ ಒಂದು ಒಂಬತ್ತು ಟ್ರಿಲಿಯನ್ ಡಾಲರ್ನಷ್ಟಿದ್ದು, ಭಾರತದ್ದು ಕೆಲವೇ ಪಾಯಿಂಟ್ಗಳಷ್ಟು ಹೆಚ್ಚಿದೆ. ಇನ್ನೆರಡೂವರೆ ವರ್ಷಗಳಲ್ಲಿ ಜರ್ಮನಿಯನ್ನ ಕೂಡ ಭಾರತ ಹಿಂದಿಕ್ಕಲಿದೆ ಅಂತ ಐಎಂಎಫ್ ಅಂದಾಜಿಸಿದೆ ಅಂತ ನೀತಿ ಆಯೋಗದ ಸಿಇಒ ಹೇಳಿದ್ರು. ಹೀಗಾಗಿ ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಹೊಸ ಹೂಡಿಕೆಗಳನ್ನು ಉತ್ತೇಜಿಸಲು ಕೇಂದ್ರ ಸರ್ಕಾರ ದೊಡ್ಡ ಪ್ಲಾನ್ ಹಾಕಿಕೊಂಡಿದೆ. ಮಹೇಶ್, ಟಿವಿ ನೈನ್, ನವದೆಹಲಿ.